ಸರ್ಕಾರದ ಆದೇಶದಂತೆ ಜನರನ್ನ ಅಲೆದಾಡಿಸದೆ ಜಾತಿ ಆದಾಯ ಪ್ರಮಾಣ ಪತ್ರ ನೀಡಬೇಕೆಂದು ಬಣಜಿಗ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ತಹಶೀಲ್ದಾರರಿಗೆ ಮನವಿ. ಎಸ್ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಬಣಜಿಗ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಸಮಸ್ತ ಬಣಜಿಗ ಸಮಾಜ ಬಾಂಧವರು ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಸರ್ಕಾರದ ಆದೇಶದಂತೆ ಎಲ್ಲ ಸಮಾಜ ಬಾಂಧವರಿಗೆ ಸರ್ಕಾರದಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಸರ್ಕಾರ ಆದೇಶದಂತೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ನೀಡಬೇಕು. ವಿನಾಕಾರಣ ಜನರನ್ನ ಅಲೆದಾಡಿಸಿ ಅವರನ್ನ ಸೌಲಭ್ಯಗಳಿಂದ ವಂಚಿತರನ್ನಾಗಿ ಮಾಡಬೇಡಿ, ಬೇಗನೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ನೀಡಬೇಕೆಂದು ತಹಶೀಲ್ದಾರ್ ಧನಂಜಯ ಎಂ ಮಾಲಗಿತ್ತಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಮನವಿ ಸಲ್ಲಿಸಿ ಮಾತನಾಡಿದ ಸಮಾಜದ ಉಪಾಧ್ಯಕ್ಷರು ಹಾಗೂ ಕಾನೂನು ಸಲಹೆಗಾರ ಪ್ರಕಾಶ್ ವಾಲಿ ಅವರು, ಈ ಸಮಯದಲ್ಲಿ ಸಮಾಜದ ಲೋಹಿತ ನೆಲ್ವಗಿ, ಆನಂದ್ ತಟ್ಟಿ, ಕೊಟ್ರೇಶ್ ಕತ್ತಿ, ವಿಜಯ್ ಬೂದಾಳ್, ಮಂಜುನಾಥ್ ಗಾಂಜಿ, ವೀರೇಶ್ ಮಾನ್ವಿ ಸೇರಿದಂತೆ ಸಮಸ್ತ ಬಣಜಿಗ ಸಮಾಜದ ಹಿರಿಯರು, ಯುವಕರು ಭಾಗವಹಿಸಿದ್ರು. Bureau report Veeranna Hadapad, PrajaPower T V, Lakshmeshwar.
ಇವತ್ತಿನ ದಿವಸ ನಾವು ಬಣಿಜ್ಯ ಸಮಾಜದ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ವಿನಂತಿಸಿಕೊಳ್ಳೋದೇನೆಂದ್ರೆ, ನಾವು ನಮ್ಮ ಸಮಾಜ ಬಾಂಧವರಿಗೆ ಸರ್ಕಾರ ಒದಗಿಸಿಕೊಟ್ಟಂತ ಒಂದು ಜಾತಿ ಪ್ರಮಾಣ ಪತ್ರದ ಮೀಸಲಾತಿ ಸಿಗಬೇಕನ್ನೋ ಉದ್ದೇಶದಿಂದ ಸರ್ಕಾರ ಅಂತಲೇ ಎರಡ್ ಸಾವಿರದ ಎರಡರಲ್ಲಿ ಕೂಡ ಏನಾರ ಒಂದು ಆದೇಶ ಮಾಡ್ತು. ಅಲ್ಲಿಂದ ಆ ಆದೇಶಗಳ ಪ್ರತಿಯನ್ನು ಕೊಟ್ಟು ನಾವು ಅನೇಕ ಸಾರಿ ಐತಲ್ಲ ಮಾನ್ಯ ತಹಶೀಲ್ದಾರಿಗೆ ಅರ್ಜಿಯನ್ನು ಕೊಟ್ಟಿದ್ದೀವಿ. ಆದ್ರೆ ಏನಾಗ್ತಾ ಇದೆ ಅಂದ್ರೆ ಇವತ್ತು ಆ, ನಮ್ಮ ಸಮಾಜ ಬಂದವರು ಯಾರಾದ್ರೂ ಬಂದು ಆ ಮಕ್ಳು ಇರ್ತಾರೆ, ಮಕ್ಕಳಿಗೆ ಅಂತ ಟೂ ಎ ಕೊಡ್ಬೇಕಂತ ಹೇಳಿದೆ, ಅಂದ್ರೆ ಎಜುಕೇಶನ್ ಪರ್ಪಸ್ ಟೂ ಎ ಕೊಡ್ಬೇಕಂತ ಹೇಳಿದೆ, ಆ, ಮತ್ತು ಆ ಇತರೆ ಉದ್ದೇಶಕ್ಕಾಗಿ ತ್ರೀ ಎ ಕೊಡ್ಬೇಕಂತ ಹೇಳಿದೆ. ಇದ್ರೂ ಕೂಡ ಇಂಥ ಒಂದು ಸರ್ಕ್ಯುಲರ್ ಇದ್ರೂ ಕೂಡ ಮಾನ್ಯ ಗದಗ ಜಿಲ್ಲಾಧಿಕಾರಿಗಳು ಅವರು ಕೂಡ ಒಂದು ಆದೇಶ ಮಾಡಿದರು. ಏನಂದ್ರೆ, ಇನ್ ಕೇಸ್ ಇವರಲ್ಲಿ ಯಾವುದೇ ಒಂದು ದಾಖಲೆ ಇಲ್ಲ ಅಂದ್ರೆ ಕೂಡ, ಅವರು ಬಣಿಜೆ ಅನ್ನೋದಕ್ಕೆ ಯಾವ್ದು ದಾಖಲೆ ಇಲ್ಲ ಅಂದ್ರೆ ಸ್ಥಳೀಯ ಪರಿಶೀಲನೆ ಮಾಡಿ ಅಂತೆಲ್ಲ ಕೊಡ್ಲೇಬೇಕು ಅಂತ ಆದೇಶ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಏನಂದ್ರೆ ವಿನಾಕಾರಣ ಅಂತೆಲ್ಲ ಸಾಕಷ್ಟು ಅರ್ಜಿಗಳು ರಿಜೆಕ್ಟ್ ಆಗ್ತಾ ಇದೆ ಸರ್. ಸೊ ಆ ತರ ಆಗ್ಲಿ ನಂಗೆ, ಯಾಕಂದ್ರೆ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಆ, ಸಾಕಷ್ಟು ವಿದ್ಯಾರ್ಥಿಗಳು ಅಂತಲ್ಲ ಸರ್ಕಾರ ಸಿಗ್ ಸಿಗಬೇಕಾದಂತ ಸವಲತ್ತುಗಳು ವಂಚಿತ ಆಗ್ತದೆ. ಬರೀ ಇದೇ ಒಂದು ನಮ್ಮ ನಮ್ಮ ಸಮಾಜ ಅಂತ ನಾ ಕೇಳ್ತಾ ಇಲ್ಲ, ಎಲ್ಲಾ ಸಮಾಜದ ಇದೇ ತರ ಆಗ್ತಾ ಇದೆ. ಬಹಳ ಸಮಾಜದವ್ರು ಬರ್ತಾರೆ ನಮ್ಮ ಹತ್ರ, ಒಂದ್ಸರಿ ಹೀಗಾಗ್ತಾ ಇದೆ. ಸೊ ಅವ್ರದ್ದು ಕೂಡ ಇರ್ತವೆ. ಅಂದ್ರೆ ನಾವು ನಮ್ಮ ಸಮಾಜದಿಂದ ಬಂದಿದ್ದೇವೆ ಅಷ್ಟೇ, ಬಟ್ ಏನಪ್ಪಾ ಅಂದ್ರೆ ಎಲ್ಲಾ ಸಮಾಜಕ್ಕೂ ಏನಂತಲ್ಲ ಇದೊಂದು ಬೆನಿಫಿಟ್ ಸಿಗಬೇಕು. ಸರ್ಕಾರ ಮಾಡಿರೋ ಉದ್ದೇಶ ಏನಪ್ಪಾ ಅಂದ್ರೆ ಎಲ್ಲಾ ಸಮಾಜದವರು ಈ ಒಂದು ಜಾತಿಯನ್ನು ಮೀಸಲಾತಿ ನಿಮ್ಗೆ ಕೊಟ್ಟಿದ್ದೇವೆ, ಈ ಮೀಸಲಾತಿ ತಗೊಳ್ರಿ, ಇದು ಬೆನಿಫಿಟ್ ತಗೊಳ್ರಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಏನಾಗ್ತಿದೆ ಅಂದ್ರೆ ಇಲ್ಲಿ ನಮ್ಮ ಒಂದು ಅಧಿಕಾರಿಗಳ ಒಂದು ಅದ್ರ ಬಗ್ಗೆ ನಾಲೆಜ್ ಇಲ್ಲೋ ಏನೋ ಅದು ನನಗೆ ಗೊತ್ತಿಲ್ಲ. ಸೊ ಏನಂದ್ರೆ ತಾವು ತಿಳಿದವರು ಹೋದ್ರು ಒಂದೊಂದ್ ತರ ಹೇಳ್ತಾರೆ, ಇಲ್ಲಿ ಹಾಕಕ್ ಬಂದಾಗಿಲ್ಲ, ನಿಮ್ಮ ಎಲ್ ಸಿ ಅಲ್ಲಿ ಅದು ಇಲ್ಲ, ನಾವು ನಿಮ್ಗೆ ಕೊಡಲ್ಲ. ಸೊ ಇದು ಪರ್ಟಿಕ್ಯುಲರ್ ಆಗಿದೆ. ಸ್ಥಳೀಯ ಪರಿಶೀಲನೆ ಸ್ಥಳೀಯ ಪರಿಶೀಲನೆ ಮಾಡಕ್ಕೆ ವಿಲೇಜ್ ಅಕೌಂಟೆಂಟ್ಸ್ ಇದ್ದಾರೆ. ಸೊ ಅವ್ರ ಸ್ಥಳೀಯ ಪರಿಶೀಲನೆ ಮಾಡಬೇಕು. ಮತ್ತೆ ಏನಂದ್ರೆ ಆ ಪಂಚಾಯತ್ ಮಾಡಿ ಇವೆಲ್ಲ ಇದಾವೆ. ಇಲ್ಲ ಎಲ್ಲಾ ಸರ್ಕಾರ ಸುತ್ತೋಲೆಗಳು ಅಂತಲ್ಲ ಸುಮ್ಮನೆ ಐತಲ್ಲ ಒಂದು ಟಿಜರ್ಲಿ ಇಡೋದಾಗ್ಯದ.
ಆ ಸುತ್ತೋಲೆಯನ್ನು ಫಾಲೋ ಮಾಡಿ ಸರ್. ಫಾಲೋ ಮಾಡಿ ಇದ್ದ ಫ್ಯಾಕ್ಟ್ ಇದ್ದರೆ ಅವರು ಬಣಿಗಾದ್ರು ಕೊಡಿ, ಇಲ್ಲ ಬೇಡ. ಅಥವಾ ಬದಲಿ ಜಾತಿಯವರು ಇರ್ತಾರೆ, ಅವರು ಆ ಜಾತಿಯವರು ಅದನ್ನು ನೀವು ಸ್ಥಳೀಯ ಪರಿಶೀಲನೆ ಮಾಡಿ ಇದೇ ಕೊಡಿ. ಇಲ್ಲ ಅಂದ್ರೆ ಮತ್ತೆ ಒಂದಿಷ್ಟು ಬರ್ತವೆ ರಿಜೆಕ್ಟ್ ಆಗಿದ್ರಲ್ಲಿ ಅಪ್ಲಿಕೇಶನ್ ನಾನು ನೋಡ್ತಾ ಇದ್ದೀನಿ. ಏನಂದ್ರೆ ಇಲ್ಲ ಕೂಡ ಅವ್ರು ಒದಗಿಸಿಲ್ಲ ಅಂತ ಅದರಲ್ಲಿ ಬೇರೆ ಇರ್ತದೆ. ಯಾವ ಒಂದು ಇದ್ರ ಮೇಲೆ ಕೇಳಿದ್ರಿ, ಎಲ್ಲಿದೆ ಅದು ಕೇಳಿದಕ್ಕೆ? ಏನಿರೋದಿಲ್ಲ, ಸುಮ್ಮನೆ ಏನಪ್ಪ ರಿಜೆಕ್ಟ್ ಮಾಡಬೇಕು ಮಾಡ್ತಾ ಇದ್ದಾರೆ. ಒಂದು ಏನಂದ್ರೆ ಆ, ಇಲ್ಲಿ ವಿಲೇಜ್ ಅಕೌಂಟೆಂಟ್ ಲೆವೆಲ್ ಅಲ್ಲಿ ರಿಜೆಕ್ಟ್ ಆಗ್ತದೆ. ಮುಂದೆ ಅವ್ರು ವಿಲೇಜ್ ಅಕೌಂಟೆಂಟ್ ಪಾಸ್ ಮಾಡಿರ್ತಾರೆ, ಮುಂದೆ ಸರ್ಕಲ್ ಅಂತ ರಿಜೆಕ್ಟ್ ಮಾಡ್ತಾರೆ. ಆ ಸರ್ಕಲ್ ಪಾಸ್ ಮಾಡ್ಕೊಂಡಿರ್ತಾರೆ, ಮುಂದೆ ನಮ್ಮ ತಹಶೀಲ್ದಾರ್ ಸಾಹೇಬರು ರಿಜೆಕ್ಟ್ ಮಾಡ್ತಾರೆ. ಇವು ಆಗ್ಬಾರ್ದು. ಇದರಿಂದ ಏನಂದ್ರೆ ಯಾವುದೇ ಒಂದು ಮನುಷ್ಯನಿಗೆ ಸೊ ಯಾವ ಒಂದು ಎಷ್ಟೋ ವಿದ್ಯಾರ್ಥಿಗಳಾಯ್ತು, ಎಷ್ಟೋ ಏನಂದ್ರೆ ಸರ್ಕಾರದಲ್ಲಿ ಒಂದು ಉನ್ನತ ಹುದ್ದೆಗೆ ಹೋಗ್ಬೇಕಾಗಿರ್ತದೆ, ಅದರಿಂದ ವಂಚಿತ ಆಗ್ತಿದ್ದಾರೆ. ಏನಿರ್ತದೆ ಅಂದ್ರೆ ಇವತ್ತು ನಾ ಹೆಂಗಿರ್ತದೆ ನಮ್ಮ ಸರ್ಕಾರ ತಮ್ಗೆ ಗೊತ್ತು ಸರ್. ಏನಂದ್ರೆ ಅಪ್ಲಿಕೇಶನ್ ಕಾಲ್ಫಾರ್ಮ್ ಮಾಡ್ತಾರೆ, ಒಂದು ವಾರ ಟೈಮ್ ಕೊಟ್ಟಿರ್ತಾರೆ, ಹದಿನೈದು ದಿವಸ ಟೈಮ್ ಕೊಟ್ಟಿರ್ತಾರೆ. ಅವಾಗ ಏನಂದ್ರೆ ನಾವಿಲ್ಲಿ ಅಡ್ಡಾಡಿ ಅಡ್ಡಾಡಿ ಮಾಡ್ಬೇಕಂದ್ರೆ ಆಗಲ್ಲ, ಅದಕ್ಕೆ ಆನ್ಲೈನ್ ಮಾಡಿದ್ದಾರೆ. ಸೊ ಇದ್ದ ಪರಿಸ್ಥಿತಿ ವಿಲೇಜ್ ಅಕೌಂಟ್ಸ್ಗೆ ಎಲ್ಲ ಪ್ರತಿಯೊಂದು ಮಾಹಿತಿ ಇರ್ತದೆ. ಇವ್ರು ಯಾರು, ಇವರು ಇವ್ರು ಬಣಿಗಾರ, ಇವ್ರು ಗಾಣಿಗರ, ಇವರು ಪಂಚಮ್ ಸೆಲ್ಲರ್ ಎಲ್ಲ ಗೊತ್ತಿರ್ತದೆ. ಸೊ ಅದನ್ನ ಅವ್ರ ಕಡೆಯಿಂದ ರಿಪೋರ್ಟ್ ತಗೊಂಡು ಇಮಿಡಿಯೇಟ್ ಮಾಡಿಕೊಟ್ರೆ ಎಲ್ಲರಿಗೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ಅದಕ್ಕೆ ದಯಮಾಡಿ ಅಂದ್ರೆ ನಮ್ಮ ಒಂದು ಮನವಿಯನ್ನು ಸ್ವೀಕರಿಸಿ ನಮ್ಮ ಒಂದೇ ಜಾತಿ ಬರ ಎಲ್ಲಾ ಜಾತಿಯರಿಗೂ ಕೂಡ ಇದೆ ಅಂತಲ್ಲ ಈ ಬೆನಿಫಿಟ್ ಸಿಗಬೇಕು. ಇದು ನಮ್ಮ ಹಂಬಲ್ ರಿಕ್ವೆಸ್ಟ್ ಸರ್.